ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಆರಾಮಿದ್ದೀರ ಅಂತ ಅಂದ್ಕೊಂಡಿನಿ. ನಾನು ಕೂಡ ಆರಾಮಿದ್ದೀನಿ. ಇವತ್ತಿನ ಲಾಗು ಒಂದು ಸ್ವಲ್ಪ ಸ್ಪೆಷಲ್, ಶಿವರಾತ್ರಿ ಸ್ಪೆಷಲ್ ಅಂತ ಹೇಳ್ಬೋದು. ಇದು ಹಳ್ಳಿ ಸ್ಟೈಲ್ನಾಗ ಮಾಡ್ತಿದ್ದೀನಿ ಉಂಡೆ. ಇವು ಯಾವ ಉಂಡೆ ಅಂದರೆ ಬೇಸನ್ ಉಂಡೆ ಅಂತ ಹಳ್ಳಿ ಸ್ಟೈಲ್ನಾಗೆ ಮಾಡ್ತಿದ್ದೀನಿ. ಈಗ ಫಸ್ಟು ಏನು ಮಾಡ್ತೀನಿ ಅಂದರೆ ಸಕ್ಕರೆ ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೋತೀನಿ. ಒಂದು ಬಟ್ಲಷ್ಟು ಇದೆ ಸಕ್ಕರೆ, ಅಂದರೆ ಕರೆಕ್ಟ್ ಅಳತೆ. ಅದಕ್ಕೆ ಒಂದು ಐದಾರು ಇಲೈಚಿ ಹಾಕ್ತಿದ್ದೀನಿ. ಅವು ಸುಲ್ದು ಹಾಕಬೇಕು, ಇಲ್ಲಾಂದರೆ ಕರೆಕ್ಟಾಗಿ ಪುಡಿ ಆಗಲ್ಲ. ಅದಕ್ಕೆ ಎಲ್ಲನೂ ಬಿಡಿಸಿ ಹಾಕ್ತೀನಿ ನೋಡಿ. ಈ ಥರ ಬಿಡಿಸಿ ಹಾಕಿದರೆ ಪುಡಿ ಆಗ್ತವೆ, ಇಲ್ಲಾಂದರೆ ಪುಡಿ ಆಗಲ್ಲ ಅಂತ. ಆ ಪುಡ್ ಹಾಗೆ ಇದ್ದರೆ ಉಂಡೆ ಚಲೋ ಬರಲ್ಲ, ಅದಕ್ಕೋಸ್ಕರ ಎಲ್ಲನೂ ಬಿಡಿಸಿ ಹಾಕ್ತೀನಿ. ನೀವು ಪುಡಿ ಮಾಡ್ಕೊಂಡಿತ್ತು ಅಂದರೆ ಅದನ್ನು ಹಾಕ್ಬೋದು. ಇದು ಒಂದು ಸ್ವಲ್ಪ ಹಳ್ಳಿ ಸ್ಟೈಲ್ನಾಗ ಮಾಡ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಈಗ ಎಲ್ಲನೂ ಪುಡಿ ಮಾಡಿದ್ದಾಯಿತು. ಈಗ ಪುಡಿ ಸಕ್ಕರೆ ಪುಡಿ ಮಾಡ್ಕೊತೀನಿ ಮಿಕ್ಸಿ ಜಾ ಇದ್ರಾಗ. ಈಗ ಪುಡಿ ಆಯಿತು ನೋಡಿ ಫ್ರೆಂಡ್ಸ್. ಇಷ್ಟಾದರೆ ಸಾಕು. ಒಂದು ಪ ಇದಕ್ಕೆ ಹಾಕ್ಕೋತೀನಿ ಒಂದು ಪಾತ್ರೆಗೆ, ಒಂದು ಬೌಲ್ಗೆ. ಇದು ಹಾಕ್ಕೊಂಡ್ಮೇಲೆ ಹಿಟ್ಟು ತೊಗೋತೀನಿ. ಅದು ಕಡಲೆ ಹಿಟ್ಟು ಎಷ್ಟು ತೊಗೋತೀನಿ ಅಂದರೆ ಅದು ಬಟ್ಲ ಹಾಕಿದ್ನಲ್ಲ ಅದರಿಂದ ಎರಡು ಬಟ್ಲ ತೊಗೊಂಡೀನಿ. ಸಕ್ಕರೆ ಹಾಕಿದ್ದದರಲ್ಲೇ ಎರಡಕ್ಕೂ ಒಂದು ಸಕ್ಕರೆ ಹಾಕಬೇಕು. ಈಗ ಅದಕ್ಕೆ ತುಪ್ಪ ಹಾಕ್ತೀನಿ ನೋಡಿ. ಒಂದು ಸ್ವಲ್ಪ ಸ್ವಲ್ಪನೇ ಹಾಕಿ ಹುರ್ಕೊತಾ ಇರಬೇಕು. ನಮ್ಗೆ ಎಷ್ಟು ಬೇಕೋ ಅಷ್ಟು ಗೊತ್ತಾಗ್ತದೆ. ಹುರ್ಕೊತಾನೆ ನೋಡಬೇಕು ಸಕ್ಕರೆ ಸಾರಿ ತುಪ್ಪ ಹಾಕಿದ್ದು. ಇದು ನಾನು ಬರೀ ತುಪ್ಪದಲ್ಲೇ ಮಾಡ್ತಿದ್ದೀನಿ, ಎಣ್ಣೆ ಏನು ಯೂಸ್ ಮಾಡ್ತಿಲ್ಲ, ಡಾಲ್ಡಾ ಇಲ್ಲ, ಏನು ಯೂಸ್ ಮಾಡ್ತಿಲ್ಲ ನೋಡಿ. ಮತ್ತೆ ಸ್ವಲ್ಪ ಹಾಕ್ತೀನಿ, ನೋಡ್ಕೊಂಡು ನೋಡಿಕೊಂಡು ಹಾಕಬೇಕು. ಈ ಥರ ಮಾಡಿದರೆ ಯಾರು ಮಕ್ಕಳು ಮಾಡ್ಬೋದು. ಇವು ಉಂಡೆ ಬರಲ್ಲ ಅಂತೇನಿಲ್ಲ, ಬರ್ತಾವ, ಒಡೆದೋಗಲ್ಲ, ಏನೂ ಆಗಲ್ಲ. ಯಾರು ಬೇಕಾದರೂ ಮಾಡ್ಬೋದು, ದೊಡ್ಡವರು ಸಣ್ಣವರು ಅಂತ ನಮಗೂ ಬರಲ್ಲ ಅಂತ ಏನೂ ಇಲ್ಲ, ಎಲ್ಲರೂ ಮಾಡ್ಬೋದು ನೋಡಿ. ಈ ಥರ ಕಲರ್ ಬರೋ ತನಕ ಹುರ್ಕೋಬೇಕು. ತುಪ್ಪ ನೋಡಿ ಇಷ್ಟಾದರೆ ಸಾಕು. ಮತ್ತೆ ಬೇಕಾದರೆ ಒಂದು ಸ್ವಲ್ಪ ಕಾಯಿಸಿ ಹಾಕ್ಕೋಬೋದು ಹಾಕ್ಕೋಬೋದು ಇಲ್ಲಾಂದರೆ ಇಷ್ಟರದಾಗೆ ಉಂಡೆ ಕಟ್ಟೋಕ್ಕೆ ಬಂತಂದರೆ ಇಷ್ಟೇ ಸರಿ ಮಾಡಬೇಕು. ಈಗ ನೋಡಿ ಇಷ್ಟಾದರೆ ಸಾಕು. ಈ ಥರ ಬರಬೇಕು, ಘಮನೂ ಬರ್ತದೆ ಹಂಗೆ ಹುರ್ಕೊತಾನೆ. ಘಮ ಬರೋ ತನಕ ಹುರ್ಕೋಬೇಕು. ಈಗ ಹುರಿಯೋದು ಆಲ್ಮೋಸ್ಟ್ ಆದಂಗೆ ನೋಡಿ. ಈ ಥರನೇ ನಮಗೆ ಎಷ್ಟು ಬೇಕೋ ಅಷ್ಟು ಹುರ್ಕೋಬೇಕು. ನಾನು ಇಲ್ಲಿ ಎರಡು ಬಟ್ಲು ಅಷ್ಟೇ ಹುರ್ಕೊಂಡಿದ್ದೀನಿ, ಜಾಸ್ತಿ ಏನು ಹುರ್ಕೊಂಡಿಲ್ಲ. ನಾವು ಫಸ್ಟೇ ಏನು ಮಾಡಬೇಕಂದ್ರೆ, ನಾವು ಕಡಲೆಬೇಳೆನೇ ಹುರ್ಕೊಂಡಿದ್ರೆ ಜಾಸ್ತಿ ಹುರಿಯೋದು ಹತ್ತಂಗಿಲ್ಲ. ನಾನು ಕಡಲೆಬೇಳೆ ಹುರ್ಕೊಂಡಿಲ್ಲ, ಅದಕ್ಕೆ ಹಿಟ್ಟನ್ನೇ ಜಾಸ್ತಿ ಹುರ್ಕೊತಿದ್ದೀನಿ. ಕೈ ಬಿಡ್ದಂಗೆ ಹುರ್ಕೋಬೇಕು ಅದನ್ನು ತುಪ್ಪ ಹಾಕಿ. ಈಗ ಅದನ್ನು ಒಂದು ಪಾತ್ರೆಗೆ ತೆಕ್ಕೋತೀನಿ. ಈ ಹುರಿದಿರೋ ಹಿಟ್ಟು ಇನ್ನೊಂದು ಪಾತ್ರೆಗೆ ತೆಕ್ಕೋತೀನಿ. ಅದು ಆರಬೇಕು ಅಲ್ಲಿ ತನಕ ಅದನ್ನು ಸ್ವಲ್ಪ ಬಿಡಬೇಕು. ಈಗ ತೆಗಿತೀನಿ. ಈಗ ಇದು ಆರಬೇಕು ನೋಡಿ. ಎಷ್ಟಾದರೆ ಸಾಕು. ಈ ಕಲರ್ ಬಂದರೆ ಕರೆಕ್ಟಾಗಿ ಬಂದಂಗೆ. ಇದು ಆರೋ ತನಕ ಬಿಡಬೇಕು. ಈಗ ನೋಡಿ, ಕೈಯಲ್ಲೂ ಮುಟ್ಟಷ್ಟು ಆರಿದರೆ ಸಾಕು. ನೋಡಿ, ಈ ಥರ ಬಂದರೆ ಸಾಕು ಉಂಡೆ. ಈಗ ಸಕ್ಕರೆ ಪುಡಿ ಮಾಡ್ಕೊಂಡಿದ್ವಲ್ವ, ಅದನ್ನು ಕಲಿಸ್ಬೇಕು. ಒಂದು ಬಟ್ಲಷ್ಟು ಮಾಡ್ಕೊಂಡಿದ್ವಲ್ವ, ಅಂದರೆ ಎರಡು ಬಟ್ಲಕ್ಕೆ ಒಂದು ಬಟ್ಲ ಅಷ್ಟೇ ಹಾಕಿದ್ದೀನಿ, ಜಾಸ್ತಿ ಏನೂ ಹಾಕಿಲ್ಲ ನಾನು. ಈಗ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು ಇದೇ ಥರನೇ. ಅದು ಒಂದು ಸ್ವಲ್ಪ ಬಿಸಿನೇ ಇರಬೇಕು, ಜಾಸ್ತಿ ಬಿಸಿ ಇರಬಾರ್ದು. ಇದಕ್ಕೆ ಒಂದು ಸ್ವಲ್ಪ ನಾನು ಕಾಜುನು ಮಿಕ್ಸ್ ಮಾಡ್ಕೊಂಡಿನಿ ನೋಡಿ. ಅವು ಮಧ್ಯೆ ಮಧ್ಯೆ ಬಂದರೆ ರುಚಿ ಬರ್ತದಂತೇಳಿ ಒಂದು ಸ್ವಲ್ಪ ಕಾಜುನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಥರ ನೋಡಿ ಮಿಕ್ಸ್ ಮಾಡ್ಕೋಬೇಕು. ನಾವು ಉಂಡೆ ಕಟ್ಟಿ ನೋಡಬೇಕು, ಬಂತಂದರೆ ಇಷ್ಟೇ ಕಟ್ಟಬೇಕು, ಇಲ್ಲಾಂದರೆ ಒಂದು ಸ್ವಲ್ಪ ನಾವು ಎಣ್ಣೆನಾದರೂ ಇಲ್ಲ ತುಪ್ಪನಾದರೂ ಬಿಸಿ ಮಾಡಿ ಹಾಕ್ಕೋಬೇಕು. ನಾನು ಒಂದು ಸ್ವಲ್ಪ ಕಡಿಮೆ ಬಿದ್ದಿದೆ, ಅದು ಉಂಡೆ ಕಟ್ಟೋಕ್ಕೆ ಬರ್ತಿಲ್ಲ, ಅದಕ್ಕೆ ಸ್ವಲ್ಪನೇ ಹಾಕ್ಕೊಂಡಿನಿ ನೋಡಿ. ಈಗ ಇದು ಬಿಸಿ ಮಾಡಿದ್ದೀನಿ, ಒಂದು ತುಪ್ಪನೇ ಬಿಸಿ ಮಾಡಿ ಹಾಕೋತಿದ್ದೀನಿ. ಈಗ ಮತ್ತೆ ಎಲ್ಲನೂ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಉಂಡೆ ಕಟ್ಟೋಕ್ಕೆ ಬರ್ತಾವೆ ನೋಡಿ. ತೋರಿಸ್ತೀನಿ ನಿಮಗೆ ಮುಂದೆ. ಇದು ಒಂದು ಕೈಲೇ ಫೋನು, ಒಂದು ಕೈಲೇ ಮಾ ಕಲಸೋದಂದ್ರೆ ಆಗಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಲೇಟ್ ಆಗ್ತದೆ. ಈಗ ನೋಡಿ, ಈಗ ತೋರಿಸ್ತೀನಿ ನೋಡಿ. ಈ ಥರ ಮಾಡಬೇಕು. ಎಲ್ಲನೂ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈ ಥರ ಬರ್ತಾವೆ ನೋಡಿ. ಈಗ ಉಂಡೆ ಕಟ್ಟೋಕ್ಕೆ ಬರ್ತಾವೆ ನೋಡಿ. ನಾವು ಯಾವ ಶೇಪ್ನಾಗೆ ಬೇಕಾದರೂ ಕಟ್ಕೋಬೋದು. ನಾನು ಗುಂಡಕ್ಕಷ್ಟೇ ಕಟ್ತಿದ್ದೀನಿ, ಇಲ್ಲ ಉದ್ದಕ್ಕಾದ್ರೂ ಕಟ್ಕೋಬೋದು ನೋಡಿ. ನಾನು ಈ ಥರ ಕಟ್ತಿದ್ದೀನಿ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ನಾಗೆ ನೀವು ಕಟ್ಕೋಬೋದು ನೋಡಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗ್ಯದ ಅಂತ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈಗ ಒಂದು ಆಯ್ತು ನೋಡಿ. ಇದೇ ಥರನೇ ಎಲ್ಲ ಉಂಡೆನೂ ಕಟ್ಕೋಬೇಕು. ಇದು ಹಳ್ಳ್ಯಾಗ ಜಾಸ್ತಿ ಇದೇ ಮಾಡ್ತಾರೆ ಬೇಸನ್ ಉಂಡೆ ಅಂತ. ಬಾಯಲ್ಲಿಟ್ಟರೆ ಕರಗ್ತಾವ, ಅಷ್ಟು ರುಚಿಯಾಗಿರ್ತಾವ. ಯಾರು ಬೇಕಾದ್ರೂ ಮಾಡ್ಬೋದು, ಸಣ್ಣ ಮಕ್ಕಳನ್ನೂ ಮಾಡ್ಬೋದು ಈ ಥರ. ಅದು ಹಿಟ್ಟು ಒಂದು ಹುರ್ಕೊಂಡ್ರೆ ಸಾಕು, ಬೇರೆದೇನು ಕಷ್ಟನೇ ಇಲ್ಲ. ನೋಡಿ ಎಷ್ಟು ಕರೆಕ್ಟಾಗಿ ಬಂದವಂತ. ನೋಡಿ, ಇದೇ ಥರನೇ ಎಲ್ಲನೂ ಕಟ್ಕೋತೀನಿ ಉಂಡೆನ. ಇದು ಆಲ್ಮೋಸ್ಟ್ ಎಷ್ಟಾಗ್ತದಂದರೆ ಸಕ್ಕರೆ ಹಿಟ್ಟು ಎಲ್ಲ ಸೇರಿ ಒಂದೂವರೆ ಕಿಲೋ ಆಗ್ ಆಗ್ತಿರಬೇಕು. ಕರೆಕ್ಟ್ ಅಂದರೆ ಒಂದೂವರೆ ಕಿಲೋ ಉಂಡೆ ಆಗ್ತಾವೆ, ಸ್ವೀಟ್ ಆಗ್ತಾವೆ ನೋಡಿ. ನಾನು ಶಿವರಾತ್ರಿ ಹಬ್ಬಕ್ಕೆ ಅಂತೇಳಿ ಸ್ಪೆಷಲಾಗಿ ಮಾಡ್ತಿದ್ದೀನಿ. ಅದಕ್ಕೆ ನಿಮ್ಗೂ ಶೇರ್ ಮಾಡಿ ನಿಮ್ಮ ಜೊತೆಯೂ ಶೇರ್ ಮಾಡ್ತಿದ್ದೀನಿ. ನೀವು ಯಾರಾದರೂ ಮಾಡ್ತೀರೇನೋ ಅಂತ ನಿಮ್ಮ ಜೊತೆಯೂ ಶೇರ್ ಮಾಡ್ತಿದ್ದೀನಿ ನೋಡಿ. ಈಗ ಇದೇ ಥರನೇ ಮಾಡ್ತೀನಿ. ಈಗ ಎರಡು ಕೈಯಲ್ಲಿನೂ ಮಾಡ್ಬೋದು ನೋಡಿ, ತೋರಿಸ್ತೀನಿ ನಾನು. ಬೇಗ ಬೇಗ ಆಗ್ತಾವ ಎರಡು ಕೈಯಾಗ ಮಾಡಿದ್ರೆ. ನೋಡಿ ಎಷ್ಟು ಜಲ್ದಿ ಆಗ್ತಾವಂತ, ಎಷ್ಟು ಕರೆಕ್ಟ್ ಆಗ್ತಾವಂತ ನೋಡಿ. ನೀವು ಮಾಡ್ಬೋದು ಇದೇ ಥರನೇ. ಎಲ್ಲರೂ ಯಾರೂ ಇಷ್ಟಪಡೋಂಗಿಲ್ಲ ಅಂತೇನಿಲ್ಲ, ಮಕ್ಕಳು ದೊಡ್ಡವರು ಎಲ್ಲರೂ ಇಷ್ಟಪಡ್ತಾರೆ ಈ ಥರ ಮಾಡಿದರೆ ಎಲ್ಲ. ಈಗ ನೋಡಿ, ಅದಕ್ಕೆ ಮೇಲೂ ಒಂದೊಂದು ಕಾಜು ಹಚ್ತಾಯಿದ್ದೀನಿ. ಈ ಥರ ಹಚ್ಚಿದರೆ ನೋಡೋಕ್ಕೆ ಚೆನ್ನಾಗಿ ಕಾಣ್ತಾವಂತೇಳಿ ಹಚ್ತಿದ್ದೀನಿ ನೋಡಿ. ಇಷ್ಟ ಆದರೆ ಉಂಡೆ ಮಾಡೋದು ಮುಗೀತು. ಇಷ್ಟೇ, ಇದ್ರ ಕೆಲಸ ಏನು ಜಾಸ್ತಿ ಇಲ್ಲ, ಬೇಗ ಮಾಡ್ಬೋದು. ಒಂದು ಅರ್ಧ ಗಂಟೆ ಒಳಗೇ ಮಾಡ್ಬೋದು ಹಿಟ್ಟು ಹುರ್ಕೊಂಡ್ರಷ್ಟೇ. ಜಾಸ್ತಿ ಅಂದರೆ ಹಿಟ್ಟು ಹುರಿಯೋದೇ ಜಾಸ್ತಿ ಲೇಟ್ ಆಗ್ತದೆ. ಇಷ್ಟ ಆದರೆ ಆಯಿತು ಉಂಡೆ. ನೋಡಿ ಎಷ್ಟು ಮೆತ್ತಗಾಗ್ತಾವ ಅಂಥೇಳಿ. ಹಲ್ಲು ಮೆತ್ತಗಿದ್ದವ್ರಿಗೂ ಬರ್ತಾವ, ಗಟ್ಟಿ ಏನೂ ಆಗಲ್ಲ. ಯಾರು ಬೇಕಾದರೂ ತಿನ್ಬೋದು. ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಇಷ್ಟೊತ್ತು ನೋಡಿದ್ದಕ್ಕೆ thank you.